ಶಿರೂರು ಗುಡ್ಡ ಕುಸಿತದ 4ನೇ ಪ್ರದೇಶದಲ್ಲಿ ಸಿಕ್ಕಿದ್ದು ಮರ ಮತ್ತು ಮಣ್ಣು. ಶವಶೋಧಕ್ಕಾಗಿ ರೈಲು ಸೇತುವೆ ಅಡಿ ಕಾರ್ಯಾಚರಣೆ. ಡ್ರೋನ್ ಹಾಗೂ ಹೆಲಿಕಾಪ್ಟರ್ ಮೂಲಕ ಶಿರೂರು ಗುಡ್ಡ ಹಾಗೂ ಗಂಗಾವಳಿ ನದಿ ಆಳದಲ್ಲಿ ಹುಡುಕಾಟ ನಡೆಸಿದಾಗ 4 ಕಡೆ ಲೋಹದ ಅಂಶ ಪತ್ತೆಯಾಗಿದ್ದು, ಭಾನುವಾರ 4ನೇ ಪ್ರದೇಶದಲ್ಲಿ ಹುಡುಕಾಟ ನಡೆಯಿತು. ಆದರೆ ಅಲ್ಲಿ ಸಹ ಕಲ್ಲು, ಮರ ಹಾಗೂ ಮಣ್ಣಿನ ರಾಡಿ ಬಿಟ್ಟು ಬೇರೆ ಏನೂ ಸಿಕ್ಕಿಲ್ಲ. ಗಂಗಾವಳಿ ನದಿ ನೀರಿನ ಹರಿವು ಸಹ ಅತ್ಯಂತ ವೇಗದಲ್ಲಿದ್ದು, ಮುಳುಗು ತಜ್ಞರು ಸಾಕಷ್ಟು ಶ್ರಮವಹಿಸಿ ನೀರಿಗೆ ಇಳಿದರು. ಆದರೆ ಹೆಚ್ಚು ಕಾಲ ನೀರಿನ ಆಳದಲ್ಲಿ ಇರಲು ಅವರಿಗೆ ಸಾಧ್ಯವಾಗಿಲ್ಲ. ಶನಿವಾರ ಈಶ್ವರ್ ಮಲ್ಪೆ ತಂಡದ ಸದಸ್ಯರೊಬ್ಬರು ನೀರಿನ ಆಳಕ್ಕೆ ಇಳಿದು ಗಾಯ ಮಾಡಿಕೊಂಡಿದ್ದು, ಅಗತ್ಯ ಮುನ್ನೆಚ್ಚರಿಕೆ ವಹಿಸುವಂತೆ ಜಿಲ್ಲಾಡಳಿತ ಅವರಿಗೆ ಕಟ್ಟುನಿಟ್ಟಾಗಿ ಸೂಚಿಸಿತ್ತು. ಆದಾಗ್ಯೂ ತಮ್ಮ ತಂಡದೊಂದಿಗೆ ಮುನ್ನುಗ್ಗಿದ ಈಶ್ವರ್ ಮಲ್ಪೆ ಭಾನುವಾರ ನಾನಾ ರೀತಿಯ ಕಸರತ್ತು ನಡೆಸಿದರು. ಆದರೆ ಯಾವುದೇ ಪ್ರಯೋಜನವಾಗಲಿಲ್ಲ. 13 ದಿನಗಳ ಕಾಲ ನಿರಂತರ ಕಾರ್ಯಾಚರಣೆ ನಡೆಸಿದರೂ 8 ಶವಗಳ ಹೊರತು ಉಳಿದಿದ್ದು ಏನೂ ಸಿಗಲಿಲ್ಲ. ಶಿರೂರು ಗುಡ್ಡ ಕುಸಿತದಿಂದ ಈವರೆಗೆ 8 ಜನ ಶವ ದೊರೆತಿದ್ದು, ನಾಪತ್ತೆಯಾದವರ ಪಟ್ಟಿಯಲ್ಲಿದ್ದ ಇನ್ನೂ 4 ಬಗ್ಗೆ ಯಾವುದೇ ಸುಳಿವು ದೊರೆತಿಲ್ಲ. ಭಾನುವಾರದ ರಜೆ, ಮಳೆ, ಚಳಿ ಹಾಗೂ ರಭಸ ನೀರಿನ ಒಳಹರಿವು ಲೆಕ್ಕಿಸದೆ ಉಳಿದವರ ಶೋಧ ಮುಂದುವರೆಸಿದರು. ಶಿರೂರು ಸಮೀಪದ ರೈಲ್ವೆ ಸೇತುವೆ ಅಡಿ ರಕ್ಷಣಾ ಸಿಬ್ಬಂದಿ ನಿರಂತರ ಸಾಹಸ ಮಾಡಿದರು. ಸೇತುವೆ ಮೇಲ್ಭಾಗ ನಿಂತ ಜನ ರಕ್ಷಣಾ ಚಟುವಟಿಕೆಗಳನ್ನು ವೀಕ್ಷಿಸಿದರು.
ಇಲ್ಲ, ನಾನು ಬ್ರೀಫ್ ಆಗಿ ಹೇಳ್ತೇನೆ. ನಿನ್ನೆ ನಾವು 3 ಪಾಯಿಂಟ್ ನಮ್ಮಲ್ಲಿ ಕೊಟ್ಟಿರುವ 4 ಪಾಯಿಂಟಲ್ಲಿ 3 ಪಾಯಿಂಟ್ ಆಲ್ರೆಡಿ ಈಶ್ವರ್ ಅವ್ರದ್ದು ತಂಡ ಹೋಗಿ ಹುಡುಕಿದ್ರು. ಅಲ್ಲೂ ಕೂಡ ನಾವು ಕಲ್ಲು, ಮಣ್ಣು ಮತ್ತು ಬೋಲ್ಡರ್ ಸಿಕ್ಕಿದೆ ಅಂತ ತಮ್ಮೆಲ್ಲರಿಗೂ ತಿಳಿಸಿದ್ದೀವಿ. ಇವತ್ತು ಬಾಕಿ ಇತ್ತು 1 ಪಾಯಿಂಟ್, ಅಲ್ಲೂ ಕೂಡ ಅವ್ರ ಕಡೆಯಿಂದ ಫುಲ್ ಎಫರ್ಟ್ ಹಾಕಿ ಪ್ರಯತ್ನ ಮಾಡಿದ್ರು. ಅಲ್ಲೂ ಕೂಡ ಮರ ಮತ್ತು ಕಲ್ಲು ಮಣ್ಣು ಸಿಕ್ಕಿದೆ ಅಂತಲೇ ಹೇಳ್ತಾ ಇರೋದು. ಅಂಡ್ ಮತ್ತೆ ತುಂಬ ಫೋರ್ಸ್ ಆಗಿ ನೀರು ಬರ್ತಾ ಇತ್ತು, ಜಾಸ್ತಿ ಟೈಮ್ ಅಲ್ಲಿ ಇರ್ಲಿಕ್ಕೆ ಆಗಿಲ್ಲ ಅಂತ ಕೂಡ ಒಂದು ಹೇಳಿದ್ರು. ಈಗ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸರ್ ಬರ್ತಾ ಇದ್ದಾರೆ, ಅವ್ರು ಬಂದ ಮೇಲೆ ಚರ್ಚೆ ಆಗಿ ಮುಂದೆ ಏನು ಮಾಡ್ತೀವಿ ಅಂತ ತಿಳಿಸ್ತೀವಿ. Thank you.
ಶಿರೂರಿನಲ್ಲಿ ಈಶ್ವರ್ ಮಲ್ಪೆ ಜೊತೆ ಚರ್ಚಿಸಿದ ವಿಧಾನ ಪರಿಷತ್ ಶಾಸಕ ಗಣಪತಿ ಉಳ್ವೇಕರ್. ಶಿರೂರು ಗುಡ್ಡ ಕುಸಿತದಿಂದ ಸಂಪೂರ್ಣವಾಗಿ ನಾಶ ಹೊಂದಿರುವ ಉಳುವರೆ ಗ್ರಾಮಕ್ಕೆ ತೆರಳಿದ ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್ ಅಲ್ಲಿ ರಕ್ಷಣಾ ಕಾರ್ಯ ನಡೆಸುವವರ ಜೊತೆ ವಿವಿಧ ವಿಷಯಗಳ ಕುರಿತು ಚರ್ಚಿಸಿದರು. ಸ್ವತಃ ಈಜುಪಟು, ಮೀನುಗಾರರು ಆಗಿರುವ ಗಣಪತಿ ಉಳ್ವೇಕರ್ ಅಲ್ಲಿನ ಚಿತ್ರಣ ಹಾಗೂ ನೀರು ಹರಿಯುವಿಕೆ ಬಗ್ಗೆ ಎಚ್ಚರ ವಹಿಸುವಂತೆ ಸೂಚಿಸಿದರು. ಈಶ್ವರ್ ಮಲ್ಪೆ ತಂಡದ ಸದಸ್ಯರೊಂದಿಗೂ ಮಾತನಾಡಿದ ಅವರು ಶೋಧ ಕಾರ್ಯದ ಬಗ್ಗೆ ಮಾಹಿತಿ ಪಡೆದರು.
ಮನಸ್ಸು ಒಬ್ಬ ಸಹಾಯ ಮಾಡಿದ್ರೆ ಮನಸ್ಸು ಬಂದು ಮಾತ್ರ ಸಹಾಯ ಮಾಡ, ದೇವರು ಪ್ರೇರಣೆ ಮಾಡ್ತಾರೆ, ನೀನು ಹೋಗಿ ಮಾಡು.
ಇಲ್ಲ ಅಂತಂದ್ರೆ ಚೈನ್ ಪುಲ್ಲಿನೇ ಅಥವಾ ಅಲ್ಲಿ ಇಟ್ಕೊಂಡು ಚೈನ್.
ಒಟ್ಟು ಬೋಟಿಲ್ ಹಾಕೊಂಡು ಅಲ್ಲಿಂದ ಹಾಕೊಂಡು ಇಲ್ಲಿ ಬರ್ಬೇಕು.
ಚಿರತೆಗೆ ಆಹಾರವಾದ ಶ್ವಾನ, ಮನೆಯ ಅಂಗಳದಲ್ಲೇ ಬೇಟೆ. ಶಿರಸಿ ಯಲ್ಲಾಪುರ ರಸ್ತೆಯ ಕುಂದರಗಿ ಹಾಗೂ ಮಂಚಿಕೇರಿ ಪ್ರದೇಶದಲ್ಲಿ ನಿರಂತರವಾಗಿ ವನ್ಯಜೀವಿ ದಾಳಿ ನಡೆಯುತ್ತಿದೆ. ಜುಲೈ 26ರ ನಸುಕಿನಲ್ಲಿ ಹಸಲಮನೆ ನರೇಂದ್ರ ಭಟ್ಟರ ಮನೆಯಲ್ಲಿ ಪ್ರೀತಿಯಿಂದ ಸಾಕಿದ್ದ ನಾಯಿ ಕಿರುಬನ ಪಾಲಾಗಿದೆ. ಧೈರ್ಯವಾಗಿ ಮನೆ ಅಂಗಳಕ್ಕೆ ಆಗಮಿಸಿದ ದೈತ್ಯಾಕಾರದ ಚಿರತೆ ಪಂಜರದಲ್ಲಿದ್ದ ನಾಯಿಯನ್ನು ಭಕ್ಷಿಸಿದೆ. 2 ವಾರದ ಅವಧಿಯಲ್ಲಿ ವರದಿಯಾದ ಮೂರನೇ ದಾಳಿ ಇದಾಗಿದೆ. ಕ್ಯಾಮೆರಾ ಕಣ್ಣಿಗೆ ಕಣ್ಣು ಮಿಟುಕಿಸಿದ ಚಿರತೆ ಆಕ್ರಮಣದ ವಿಡಿಯೋವನ್ನು ಆ ಭಾಗದ ನಟರಾಜ್ ಗೌಡರ್ ಹಂಚಿಕೊಂಡಿದ್ದಾರೆ. ಚಿರತೆ ದಾಳಿಯ ವಿಡಿಯೋ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಅಂಗಡಿಯ ಮೇಲೆ ಬಿದ್ದ ವಿದ್ಯುತ್ ಕಂಬ, ಸ್ಥಳೀಯರಿಗೆ ವಿದ್ಯುತ್ ಸಂಪರ್ಕವಿಲ್ಲದೆ ಪರದಾಟ. ಜೊಯ್ಡಾ ತಾಲೂಕಿನ ಸುಪಾರಾಮನಗರದ ತೀನೇಘಾಟ್ ಪ್ರದೇಶದಲ್ಲಿ ಕಳೆದ 6 ದಿನಗಳ ಹಿಂದೆ ಪಾಂಡುರಂಗರಾಮ ದೇಸಾಯಿ ಎಂಬುವರ ಅಂಗಡಿಯ ಮೇಲೆ ಬಿದ್ದ ಕೆಇಬಿ ಕಂಬದಿಂದ ವಿದ್ಯುತ್ ಸಂಪರ್ಕ ಕಡಿತವಾಗಿದೆ. ಇನ್ನೂವರೆಗೆ ಕಂಬ ತೆರವು ಮಾಡಿಲ್ಲ. ತಿನೇಘಾಟ್ ಜನರು ಕರೆಂಟ್ ಇಲ್ಲದೆ ಕತ್ತಲೆಯಲ್ಲೇ ಕಾಲ ಕಳೆಯುವಂತಾಗಿದೆ. ಹೆಸ್ಕಾಂ ಇಲಾಖೆಯವರಿಗೆ ವಿಚಾರಿಸಿದರೆ ಕಂಬದ ಕೊರತೆ ಇದೆ ಅನ್ನುತ್ತಾರೆ. ಈ ಕುರಿತು ಸ್ಥಳೀಯ ಜನಪ್ರತಿನಿಧಿಗಳು ಆಸಕ್ತಿ ವಹಿಸದೇ ಇರುವುದನ್ನು ಅಲ್ಲಿಯ ಸಾರ್ವಜನಿಕರು ಬೇಸರ ವ್ಯಕ್ತಪಡಿಸಿದ್ದಾರೆ.
ತಿನೇಘಾಟ್ ಊರು. ಅಲ್ಲಿ ಒಂದು ದೇಸಾಯಿ, ಪಾಂಡುರಂಗ ದೇಸಾಯಿ ಅಂಗಡಿ ಮೇಲೆ, ಅಲ್ಲಿ ಅವ್ರದ್ದು ಮನೆ ಮೇಲೆ, ಅಂಗಡಿ ಮೇಲೆ ಅದು ಕಂಬ ಬಿದ್ದಿತ್ತು. ಅದಕ್ಕೋಸ್ಕರ ಅವ್ರ ಲೈಟ್ ಇಲ್ಲ, ಏನಿಲ್ಲ. ಅವ್ರು ಇನ್ನೂ 4 ದಿನ ಆತ, ಅವ್ರು ಏನೂ ಹೊಸದು ತಗೊಂಡಿಲ್ಲ. ಅದಕ್ಕೋಸ್ಕರ ನಾ ವಿಡಿಯೋ ಮಾಡಾಕತ್ತೀನಿ. ಅವ್ರದ್ದು ಅಂಗಡಿ ನಡಂಗಿಲ್ಲ, ಏನಿಲ್ಲ. ಹೋಟೆಲ್ ಐತಿ, ಬೇರೆ ಕಡೆ ಅವ್ರದ್ದು ಪಂಚರ್ ಅಂಗಡಿ ಐತಿ, ಹಜಾಮ್ ಅಂಗಡಿ ಐತಿ. ಅವ್ರಿಗೆ ಒಟ್ಟ ಕರೆಂಟ್ ಇಲ್ಲ, ಊರಾಗ ಕರೆಂಟ್ ಇಲ್ಲ. ಅದಕ್ಕೋಸ್ಕರ ನಾ ವಿಡಿಯೋ ಮಾಡಾಕತ್ತೀನಿ. ನಮ್ದು ಅದ ವಿಚಾರ ಅದ ಮ್ಯಾಲ್ಮಟ್ಟ ಹೋಗ್ಬೇಕಾ.
ಪಿಸ್ತೂಲ್ ಹಿಡಿದು ಬಸ್ಸಿನಲ್ಲಿ ಓಡಾಡುತ್ತಿದ್ದ ಕಳ್ಳರ ಸೆರೆ. ಬಸ್ಸಿನಲ್ಲಿ ಪಿಸ್ತೂಲ್ ಹಿಡಿದು ಓಡಾಡುತ್ತಿದ್ದ ಐವರಲ್ಲಿ ಇಬ್ಬರನ್ನು ಜೊಯ್ಡಾ ರಾಮನಗರದ ಪೊಲೀಸರು ಭಾನುವಾರ ಬಂಧಿಸಿದ್ದಾರೆ. ರಾಜಸ್ಥಾನ್ ಮೂಲದ ಗೋವರ್ಧನ್ ಸಿಂಗ್ ರಾಜ್ ಪುರೋಹಿತ್ ಮತ್ತು ಶ್ಯಾಮ್ಲಾಲ್ ಮೇಘವಾಲ್ ಬಂಧಿತರು. ಆನ್ಮೋಡು ಗೋವಾ ಬಸ್ಸಿನಲ್ಲಿ ಈ ಡಕಾಯಿತರು ಸಂಚರಿಸುತ್ತಿದ್ದರು. ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ ಅವರಿಗೆ ಈ ಬಗ್ಗೆ ಖಚಿತ ಮಾಹಿತಿ ಬಂದಿದ್ದು, ಜೊಯ್ಡಾ ಸಿಪಿಐ ಚಂದ್ರಶೇಖರ್ ಹರಿಹರ್ ಮತ್ತು ರಾಮನಗರ ಪಿಎಸ್ಐ ಬಸವರಾಜ್ ಮಬ್ನೂರು ಇಬ್ಬರನ್ನು ಅವರು ಅಲ್ಲಿ ಕಳುಹಿಸಿಕೊಟ್ಟರು.
ಆಗ ಇಬ್ಬರು ಡಕಾಯಿತರು ಪಿಸ್ತೂಲ್ ಸಹಿತ ಸಿಕ್ಕಿಬಿದ್ದರು. ಉಳಿದ ಮೂವರು ತಪ್ಪಿಸಿಕೊಂಡಿದ್ದು, ಅವರ ಶೋಧ ಮುಂದುವರೆದಿದೆ. ಪಿಸ್ತೂಲ್ ಜೊತೆ ಎರಡು ಗುಂಡುಗಳನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಗೋವಾದಲ್ಲಿರುವ ಜ್ಯುವೆಲ್ಲರಿ ಮಳಿಗೆ ಮೇಲೆ ದಾಳಿ ನಡೆಸಲು ಅವರು ಪ್ರಯತ್ನಿಸುತ್ತಿದ್ದು, ಅದು ವಿಫಲವಾಗಿತ್ತು. ಅಲ್ಲಿಂದ ಮರಳುವಾಗ ಡಕಾಯಿತರಿಬ್ಬರು ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. ಬಂಧಿತರಿಬ್ಬರು ಒಂದೇ ಬಣ್ಣದ ಬಟ್ಟೆ ಧರಿಸಿದ್ದು ವಿಶೇಷ.